ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ 7 ವಾರ ಆಗ್ತಾ ಬರ್ತಾ ಇದ್ದಂತೆ ಆಟದ ಗತಿ ಬದಲಾಗಿ ಹೋಗಿದೆ. ಹುಲಿಯಂತೆ ಬಂದವರು ಇಲಿಯಾಗಿ ಹೋಗಿದ್ದಾರೆ, ಇಲಿ ಅಂದ್ಕೊಂಡವ್ರೆ ಹುಲಿಯಂತೆ ಘರ್ಜಿಸ್ತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ನಲ್ಲಿ ಕೂಡ ಮೇಲಿಂದ ಮೇಲೆ ಅನಿರೀಕ್ಷಿತ ತಿರುವು ಎದುರಾಗ್ತಾ ಇದೆ. ಯಾರೂ ಊಹಿಸದ ಸ್ಪರ್ಧೆಯನ್ನ ಇವತ್ತು ಬಿಗ್ ಬಾಸ್ ಹೊರ ಹಾಕಿದೆ. ಬಿಗ್ ಬಾಸ್ ಟೀಮ್ನ ನಿರ್ಧಾರಕ್ಕೆ ಸ್ವತಃ ಸುದೀಪ್ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಈ ಸ್ಪರ್ಧಿ ಬಿಗ್ ಬಾಸ್ ಫಿನಾಲೆವರೆಗೂ ಇರ್ತಾರೆ ಅಂತ ಕಿಚ್ಚ ಸುದೀಪ್ ಕೂಡ ಅನ್ಕೊಂಡಿದ್ರು. ಆದ್ರೆ ಈಗ ಆಗಿದ್ದೇ ಬೇರೆ. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆ ಅನ್ನೋದು ವ್ಯಕ್ತಿತ್ವದ ಆಟ. ಇಲ್ಲಿ ನಿಮ್ಮ ವ್ಯಕ್ತಿತ್ವವನ್ನ ಹೇಗ್ ತೋರಿಸ್ಕೊಳ್ತೀರೋ ಹಾಗೆ ಉಳ್ಕೊಳ್ತಾ ಹೋಗೋದು. ಬಿಗ್ ಬಾಸ್ ಮನೆಯಲ್ಲಿದ್ದವರಿಗೆ ಇಷ್ಟ ಆಗ್ತೀರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಜನರಿಗೆ ಇಷ್ಟ ಆದ್ರೆ ಸಾಕು, ಬಿಗ್ ಬಾಸ್ ಟ್ರೋಫಿ ಅವರದ್ದೇ ಆಗೋದು. ಕೆಲವೊಂದು ವ್ಯಕ್ತಿತ್ವಗಳನ್ನ ನೋಡಿದ್ರೆ ನಿಜಕ್ಕೂ ಅಚ್ಚುರಿ ಅನ್ಸುತ್ತೆ. ಹೊರಗಡೆಯಿಂದ ನೋಡೋದಕ್ಕೆ ಸಿಕ್ಕಾಪಟ್ಟೆ ರಗಡ್ ಆಗಿರ್ತಾರೆ, ಇವ್ರೇನಪ್ಪ ಹೀಗಾಗಿದ್ದಾರೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಹತ್ತಿರದಿಂದ ನೋಡ್ತಾ ಇದ್ದಂತೆ ಇವ್ರು ಹೀಗ ಅನ್ಸೋದಕ್ ಶುರುವಾಗುತ್ತೆ. ಅಂತವರಲ್ಲಿ ಕಾಕ್ರೋಚ್ ಸುಧಿ ಒಬ್ರು. ಕಾಕ್ರೋಚ್ ಸುಧಿಯನ್ನ ಸಿನಿಮಾದಲ್ಲಿ ನೋಡಿದವರು ಖಡಕ್ ವಿಲನ್ ಆಗಿ ಇಷ್ಟಪಟ್ಟಿದ್ರು. ಒಂದೊಂದು ಸಿನಿಮಾದಲ್ಲೂ ಇವರ ಭಿನ್ನ ವಿಭಿನ್ನ ಪಾತ್ರ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದ್ದಿದೆ. ಇವರ ವಿಲನ್ ಲುಕ್ ನೋಡಿ ರಿಯಲ್ ಲೈಫ್ ನಲ್ಲೂ ಹೀಗೆ ಇರ್ತಾರೆ ಅಂತ ಅನ್ಕೊಂಡವರೇ ಜಾಸ್ತಿ. ಅದ್ರಲ್ಲೂ ಕಾಕ್ರೋಚ್ ಸುಧಿ ಸಿಕ್ಕಾಪಟ್ಟೆ ಮಾತುಗಾರ, ಪ್ರಾಸ ಪದಗಳನ್ನ ಹೇಳೋದ್ರಲ್ಲಿ ಎತ್ತಿದ ಕೈ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಕಾಕ್ರೋಚ್ ಸುಧಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಬಿಗ್ ಬಾಸ್ ಟೀಮ್ ಕೂಡ ಸುಧಿ ಮೇಲೆ ಸಖತ್ ಹೋಪ್ ಇಟ್ಟಿತ್ತು. ಇವರು ಬಿಗ್ ಬಾಸ್ ನಲ್ಲಿ ಏನೋ ಒಂದು ಹವಾ ಎಬ್ಬಿಸ್ತಾರೆ, ಈ ಬಾರಿ ಹೊಸ ದಾಖಲೆ ಬರೀತಾರೆ ಅಂತ. ಇದೇ ಕಾರಣಕ್ಕೋ ಏನೋ ಬಿಗ್ ಬಾಸ್ ಶುರುವಾಗೋದಿಕ್ಕೂ ಮೊದಲೇ ಕಾಕ್ರೋಚ್ ಸುಧಿಯನ್ನ ಜನರ ಜೊತೆ ಮಾತನಾಡ್ಸೋದಿಕ್ಕೆ ಬಿಟ್ಟಿದ್ರು. ಸುಧೀರ್ ಅವರ ಸ್ಪೆಷಲ್ ಪ್ರೋಮೋ ಬಿಟ್ಟು ಯಾರಿವರು ಗುರುತಿಸಿ ಅಂತ ಜನರ ತಲೆಗೆ ಹುಳ ಬಿಟ್ಟಿದ್ರು. ಆಗಲೇ ಬಹುತೇಕರು ಇವರು ಕಾಕ್ರೋಚ್ ಸುಧಿ ಅಂತ ಹೇಳಾಗಿತ್ತು. ಸುಧೀರ್ ಅವರ ಮೇಲೆ ಬಿಗ್ ಬಾಸ್ ಗಷ್ಟೇ ಅಲ್ಲ, ಜನರಿಗೂ ಕೂಡ ತುಂಬಾ ಹೋಪ್ ಇತ್ತು. ಆದ್ರೆ ಅದೆಲ್ಲ ಈಗ ನೀರಲ್ಲಿ ಹೋಮ ಹಾಕಿದಂತಾಗಿದೆ. ಸುಧೀರ್ ಅವರ ಆಟದ ಶೈಲಿ ನೋಡಿದವರೇ ಕಂಗಾಲಾಗಿ ಹೋಗಿದ್ದಾರೆ. ಇವರೇನು ವಿಲನ್ನ ಅಥವಾ ಕಾಮಿಡಿಯನ್ನ ಒಂದೂ ಗೊತ್ತಾಗ್ತಾ ಇಲ್ಲ ಅಂತ ತಮ್ಮಲ್ ತಾವೇ ನಗ್ತಾ ಇದ್ದಾರೆ.
ಆತ್ಮೀಯರೇ, ಸುಧಿ ಅವರ ಪರಿಸ್ಥಿತಿ ಎಲ್ಲಿಗ್ ಬಂದು ನಿಂತಿದೆ ನೋಡಿ. ಈ ಬಾರಿ ಬಿಗ್ ಬಾಸ್ ನಲ್ಲಿ ಮೂರೇ ಮೂರು ವಾರಕ್ಕೆ ಮಿನಿ ಫಿನಾಲೆ ನಡೆದಿತ್ತು. ಅದರಲ್ಲಿ ಸುಧೀರ್ ಅವರೇ ವಿನ್ ಆಗಿತ್ತು. ಒಂದು ಇಮ್ಯುನಿಟಿ ಜೊತೆಗೆ 1 ಲಕ್ಷ ಕ್ಯಾಶ್ ಪ್ರೈಸ್ ಕೂಡ ಪಡೆದಿದ್ರು. ಇಮ್ಯುನಿಟಿ ಕೊಟ್ಟಿದ್ರಿಂದ ಫಿನಾಲೆವರೆಗೂ ಸುಧಿ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಭರವಸೆ ಕೊಟ್ಟಿದ್ರು. ಆದ್ರೆ ಭರವಸೆ ಮೂಡಿಸುವಂತ ಕೆಲಸ ಸುಧಿ ಕಡೆಯಿಂದ ಆಗೇ ಇಲ್ಲ. ಮಿನಿ ಫಿನಾಲೆಗೆ ಹೋದ ಸುಧಿ 6ನೇ ವಾರಕ್ಕೆ ಮನೆಗ್ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಈ ವಾರ ಏನೇ ಮಾಡಿದ್ರು ಸುಧಿ ಅವರಿಗೆ ಉಳ್ಕೊಳ್ಳೋದಿಕ್ಕೆ ಆಗಿಲ್ವಂತೆ. ಈ ವಾರ ಘಟಾನುಘಟಿಗಳೇ ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ, ಜಾಹ್ನವಿ, ರಘು, ನಿಶಾ, ರಾಶಿಕಾ, ಕಾಕ್ರೋಚ್, ಧ್ರುವಂತ್ ಹಾಗೂ ರಕ್ಷಿತಾ. ನಾಮಿನೇಟ್ ಆಗಿರೋ 8 ಜನರಲ್ಲಿ ಮೊದಲ ವೀಕ್ ಕಂಟೆಸ್ಟೆಂಟ್ ಅಂದ್ರೆ ಅದು ಕಾಕ್ರೋಚ್ ಸುಧಿ. ಸುಧಿ ಅವರು ಕಳೆದ 2-3 ವಾರದಿಂದ ಕಂಪ್ಲೀಟ್ ಕಳೆದು ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಳೆದ ವಾರವೇ ಕೂದಲೆಳೆ ಅಂತರದಿಂದ ಪಾರಾಗಿದ್ರು. ತಮ್ಮ ಬಳಿ ಇದ್ದ ಇಮ್ಯುನಿಟಿಯನ್ನ ಬಳಸಿ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ರು. ಆದ್ರೆ ಈ ವಾರ ಇಮ್ಯುನಿಟಿಯೂ ಇಲ್ಲ, ಏನೂ ಇಲ್ಲ. ಹೀಗಾಗಿ ಜನ ಕೈ ಹಿಡಿದ್ರೆ ಮಾತ್ರ ಉಳ್ಕೊಳ್ಳೋದು. ಆದ್ರೆ ಜನ ಮೆಚ್ಚುವಂತ ಕೆಲಸವನ್ನಾಗ್ಲಿ, ಜನ ಮೆಚ್ಚುವಂತ ಪರ್ಫಾರ್ಮೆನ್ಸ್ ಆಗಲಿ ಸುಧಿ ಅವರ ಕಡೆಯಿಂದ ಆಗೇ ಇಲ್ಲ. ಹೀಗಾಗಿ ಈ ವಾರ ಸುಧಿ ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಇವ್ರ ಜೊತೆ ಇರೋ ಇನ್ನೊಂದು ಹೆಸರು ಅಂದ್ರೆ ರಿಷಾ. ರಿಷಾ ಬಿಗ್ ಬಾಸ್ ಮನೆಗ್ ಬಂದಿದ್ದು ಜಗಳ ಆಡೋದಿಕ್ಕೂ ಅಥವಾ ತಮ್ಮಲ್ಲಿರೋ ಟ್ಯಾಲೆಂಟ್ ತೋರ್ಸೋದಿಕ್ಕೂ ಒಂದೂ ಗೊತ್ತಾಗ್ತಾ ಇಲ್ಲ. ಜಗಳ ಆಡೋದ್ರಲ್ಲೇ ಈ ಸೀಸನ್ ಮುಗಿಸುವಂತೆ ಕಾಣ್ತಾ ಇದೆ. ಗಿಲ್ಲಿ ಮೇಲೆ ಕೈ ಎತ್ತಿದಾಗ್ಲೆ ರಿಷಾರನ್ನ ಹೊರ ಹಾಕಬೇಕು ಅನ್ನೋ ಕೂಗೆದ್ದಿತ್ತು. ಆದ್ರೆ ಮನೆಯವರೇ ರಿಷಾರನ್ನ ಉಳಿಸ್ಕೊಂಡಿದ್ರು. ಹೀಗಾಗಿ ಈ ವಾರ ರಿಷಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು ಅನುಮಾನ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.